Mahindra Jeethu strong ಅದು?
ಹಾಂ ಸರ್.
ಓಕೆ, ಯಾವ್ದು ಮಾಡಲು sir?
Two thousand twenty five sir, ಈಗ ಈ ಮಂತಲ್ಲೇ ತೊಗೊಂಡಿರೋದು.
ಇನ್ನು ಹೊಸ ಗಾಡಿ?
ಹಾಂ.
ಓಕೆ, ಯಾಕೆ ಸರ್?
ನಮ್ಮ ಬ್ರ ನಮ್ಮ ಬ್ರದರ್ ಅವ್ರಿಗೆ ಕೊಡಿಸಿರೋದು. ಅವರು ಇದು ಆಗಿದೆ, ಅಂದರೆ ಪಾರ್ಸಿ ಅಂತಾರಲ್ಲ ಅಂತ, ಅವ್ರು ಡ್ರೈವಿಂಗ್ ಮಾಡೋರು ಯಾರೂ ಇಲ್ಲ ಇವಾಗ.
ಹಾಂ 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 ಓಕೆ, ಅಂದರೆ ಇದೇ ತಿಂಗಳಲ್ಲಿ ತೊಗೊಂಡ್ರೆ ರಿಜಿಸ್ಟ್ರೇಷನಲ್ಲಿ ಆಗಿದೆಯಾ?
ಹಾಂ. ಹಾಂ, ಆಗಿದೆ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ, ಫುಲ್ ಕ್ಯಾಶಿಗೆ?
ಹಾಂ, ಫೈನಾನ್ಸ್ ಸರ್.
ಫೈನಾನ್ಸ್ ಇದೆ.
ಲೋನ್ ಇದೆ.
ಓಕೆ, ಈಗ ಏನು ತೊಗೊಳೋರಿಗೆ ಲೋನ್ ಕಟ್ಕೊಡ್ತೀರಾ ಅಥವಾ ಹಿಂಗೆ ಅದು ಕಂಟಿನ್ಯೂವಾ?
Continue sir, continue continue.
ಕನ್ Continue ಕೊಡ್ತೀರಾ?
ಹ್ಞೂ.
ಓಕೆ, ಎಷ್ಟು ಹಾಕ್ಸಿದ್ರೆ ಎಷ್ಟು ಬರುತ್ತೆ ಕಂತು, ಎಷ್ಟು ಡೌನ್ ಪೇಮೆಂಟ್ ಮಾಡಿದ್ರಿ?
ಡೌನ್ ಪೇಮೆಂಟ್ ಟೂ ಲ್ಯಾಕ್ ಮಾಡಿದ್ದೀವಿ.
ಹಾಂ.
ಹಾಂ, ಮತ್ತು ಮಂತ್ಲಿ ಹನ್ನೊಂದು ಸಾವಿರದ ನಾಲ್ಕುನೂರು ಬರುತ್ತೆ.
ಓಕೆ, ಎಷ್ಟು ಕಂತು ಟೋಟಲ್ಲು?
Forty eight.
ನಲವತ್ತೆಂಟು.
ಹಾಂ ಸರ್.
ಓಕೆ, ಇನ್ನು ಒಂದಾನ ಕಟ್ಟಿದ್ರಿ ಇಲ್ಲ?
ಈ ಒಂದನೇ ತಾರೀಕು ಬರುತ್ತೆ ಸರ್.
ಒಂದನೇ ತಾರೀಕು ಒಂದು ಕಂತು ಕಟ್ಟಬೇಕು.
ಹಾಂ.
ಓಕೆ, ಗಾಡಿ ಏನಾದರೂ ಓಡಿಸಿದಾರಾ?
ಫುಡ್ ಹಾಂ, ಹನ್ ಹದಿನೈದು ನೂರು ಸಮಥಿಂಗ್, ಹದಿನಾಲ್ಕು ನೂರ ಎಂಬತ್ತಾಗಿದೆ.
ಓಕೆ, ಹತ್ತತ್ರ ಅದನ್ನ ಒಂದೂವರೆ ಸಾವಿರ ಓಡಿದೆ.
ಹಾಂ ಹಾಂ, ಒಂದೂವರೆ ಸಾವಿರ. ಅವರು ಈ ಪಾರ್ಸಿ ಹೊಡೆದ್ಬಿಟ್ಟು ಮೊನ್ನೆ ತಾನೇ ಇದು ಆಗಿಬಿಟ್ರು, ಒಂದು ವಾರ ಹಿಂದೆ.
ಹ್ಞೂ ಹ್ಞೂ ಹ್ಞೂ
ಅವರು ಫುಲ್ ಒಂದು ಒಂದು ಕಡೆ ಏನು ನಡಿಯಕ್ಕೆ ಬರಲ್ಲ ಅವರಿಗೆ.
ಹ್ಞೂ
ಅದಕ್ಕೆ ನಾವು ಇಟ್ಕೊಂಡು ಮತ್ತೆ ಪ್ರಾಬ್ಲಮ್ ಆಗುತ್ತೆ.
ಓಕೆ, ಬಾಡಿ ಎಲ್ಲ ಕಟ್ಸಿರಾ?
ಯಾರಾದರೂ ಇದ್ರೆ. ಹಾಂ ಸರ್.
ಬಾಡಿ ಎಲ್ಲ ಕಟ್ಸಿದ್ರಾ?
ಬಾಡಿ ಎಲ್ಲ ಕಟ್ಟಿಸ್ ಕಟ್ಸಿದ್ದೀವಿ, ಪೇಂಟ್ ಮಾಡಿಸಿಲ್ಲ.
ಪೇಂಟ್ ಅಂದರೆ ಯಾವುದು?
ಅಂದರೆ ಬಾಡಿಗೆ ಪೇಂಟ್ ಕಟ್ಟಿಸ್ತೇವಲ್ಲ ಇವಾಗ, ವೈಟ್ ಪೇಂಟ್ ಮಾಡಿಲ್ಲ.
ಹಾಂ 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 ಓಕೆ, ಅಂದರೆ ಈಗ ವೆಲ್ಡಿಂಗ್ ಮಾಡಿಸ್ಬೇಕಾದ್ರೆ ಹೆಂಗಿದೆಯಾ ಹಂಗಿದೆ ಅದು?
ಹಾಂ ಹಾಂ ಹಾಂ, ವೆಲ್ಡಿಂಗ್ ಮಾಡಿ ಮೇಲೊಂದು ಕೋಟಿಂಗ್ ಹೊಡ್ಸಿದ್ದೀನಿ.
ಓಕೆ.
ಅದು ಈ ಇದು ಬರುತ್ತಲ್ಲ ಹರ್ಮುಂಜ್ ಅಂತ.
ಹಾಂ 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 ಓಕೆ, ಇವಾಗ loan continue ಕೊಡ್ತಂದ್ರಲ್ಲ, ಎಲ್ಲಿರೋದು ಗಾಡಿ?
ಹಾಂ. ಇದು ಬಿಜಾಪುರ ಡಿಸ್ಟಿಕ್ಕು ಮತ್ತು ಬಸವನ ಬಾಗೇವಾಡಿ ತಾಲೂಕು ತಾಲೂಕು ಅಂಬಳ್ನೂರು ಗ್ರಾಮದಲ್ಲಿರೋದು ಸರ್.
ಹ್ಞೂ ಓಕೆ, ಈಗ ಅಂದರೆ ನೀವು ಡೌನ್ ಪೇಮೆಂಟ್ ಮಾಡಿರೋ ಅಮೌಂಟ್ ಕೊಟ್ಟರೆ ಸಾಕಾ, ಹೆಂಗದು ಹೆಂಗೆ?
ಹಾಂ. ಅದು ವುಡ್ಡಿಗೆ ಒಂದು ಮೂವತ್ತಾರು ಸಾವಿರ ಹೋಗಿದೆ ಸರ್.
ಹ್ಞೂ
ಮತ್ತು ಡೌನ್ ಪೇಮೆಂಟು ಒಂದು ಟೂ ಲ್ಯಾಕ್ ಟೆನ್ ತೌಸಂಡ್ ಕೊಟ್ಟರೆ ಸಾಕು, ಅದು ಮೇಲಿಂದ ಎಲ್ಲ ಬಿಟ್ಬಿಡ್ತೀನಿ ಸರ್.
ಹ್ಞೂ ಹ್ಞೂ ಓಕೆ, ಅಂದರೆ ಎರಡು ಲಕ್ಷ ಹತ್ತು ಸಾವಿರ ಕೊಟ್ಟರೆ loan continue ಕೊಡ್ತಾರಾ?
ಹಾಂ.
ಓಕೆ, ಈ ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿಲ್ಲ?
ಹಾಂ, ಇದೆ ಸರ್, ಇದೆ.
ಓಕೆ, ಆಯ್ತು ಬಿಡಿ ಸರ್, ಅಪ್ಡೇಟ್ ಮಾಡ್ತೀನಿ.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು, ಹೊಸ ಗಾಡಿ ಆಗಿರುತ್ತೆ ವೀಕ್ಷಕರೇ, ಚೆಕ್ ಮಾಡೋ ಅವಶ್ಯಕತೆ ಏನು ಇರೋದಿಲ್ಲ. ಆದರೂ ಒಂದು ಸತಿ ಚೆಕ್ ಮಾಡ್ಕೊಂಡು ನಿಮಗೆ ಗಾಡಿ ಎಲ್ಲ ಓಕೆ ಆಯಿತು ಅಂದರೆ ನೀವು ಅಲ್ಲಿ ಕೂತು ಮಾತಾಡಿದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು ವೀಕ್ಷಕರೇ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ಕೂಡ ರಿಸೀವ್ ಮಾಡೋಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ loan continue ಯಾರಾದರೂ ಒಂದು mahindra jeethu ಹುಡುಕ್ತಾ ಇದ್ದರೆ ಅಂತರ ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.